ಸ್ನೇಹಿತರೆ ನಮಸ್ಕಾರ. ನಾವು ಸ್ಕೂಲಲ್ಲಿ ಓದುವಾಗ ನಮ್ಮ ಜಿ ಎನ್ ಕೆ ಮೇಸ್ಟ್ರು ಹೇಳೋರು, ಕಿತ್ಸ್ ಅಂಡ್ ಕಿನ್ಸ್ ಆರ್ ಕಿತ್ಕೊಂಡ್ ಥಿನ್ಸ್ ಅಂತ. ಚೆನ್ನಾಗಿದೆ ಅಲ್ಲ? ಅಂದ್ರೆ ಕಿತ್ಸ್ ಅಂಡ್ ಕಿನ್ಸ್ ಆರ್ ಕಿತ್ಕೊಂಡ್ ಥಿನ್ಸ್ ಅಂತ ಅಂದ್ರೆ ಸಂಬಂಧಿಕರು ಇರೋದೇ ನಮ್ಮನ್ನು ಕಿತ್ಕೊಂಡ್ ತಿನ್ನಕ್ಕೆ ಅಂತ. ಹಾಗಲ್ಲ ನಿಜವಾಗ್ಲೂ ಅಲ್ಲ, ಕೆಲವರು ಹಾಗಿರ್ಬೋದೇನೋ ಅಷ್ಟೇ. ಒಂದು ಒಳ್ಳೆಯ ಸುಭಾಷಿತ, ಸಂಸ್ಕೃತ ಸುಭಾಷಿತದಲ್ಲಿ ಒಳ್ಳೆಯ ಸಂಬಂಧಿಕರು ಹೇಗಿರ್ತಾರೆ ಅಂತ ಅವರ ಗುಣಗಳನ್ನ ಲಿಸ್ಟ್ ಮಾಡಿದ್ದಾರೆ. ಅದನ್ನ ನೋಡೋಣ, ಬಹಳ ಚೆನ್ನಾಗಿದೆ, ಕೇಳಿಸ್ಕೊಳ್ಳಿ. ಆ ಉತ್ಸವೇ ವ್ಯಸನೆ ಚೈವ ದುರ್ಭಿಕ್ಷೆ ಶತ್ರು ಸಂಕಟೆ ರಾಜದ್ವಾರೆ ಸ್ಮಶಾನೆ ಚ ಯಃ ತಿಷ್ಠತಿ ಸ ಬಾಂಧವಃ. ಎಷ್ಟು ಚೆನ್ನಾಗಿದೆ ನೋಡಿ. ಉತ್ಸವೇ ವ್ಯಸನೆ ಚೈವ, ಉತ್ಸವದಲ್ಲಿದ್ದಾಗ ಅಂದ್ರೆ ತುಂಬಾ ಸಂತೋಷದಲ್ಲಿ ಫಂಕ್ಷನ್ ಮಾಡ್ತಾ ಇದ್ದಾಗ, ವ್ಯಸನದಲ್ಲಿದ್ದಾಗ ಏನಾದ್ರೂ ತೊಂದರೆಗಳಿಗೆ ಸಿಕ್ಕಾಕೊಂಡಿದ್ದಾಗ, ದುರ್ಭಿಕ್ಷದಲ್ಲಿ ಅಂದ್ರೆ ನಮ್ಗೆ ಬಹಳ ಕಷ್ಟ ಕಾಲದಲ್ಲಿ ಇದ್ದಾಗ, ಶತ್ರುಗಳು ತೊಂದರೆ ಕೊಡ್ತಾ ಇದ್ದಾಗ, ಶತ್ರು ಸಂಕಟೆ, ಶತ್ರುಗಳು ತೊಂದರೆ ಕೊಡ್ತಾ ಇದ್ದಾಗ್ಲೂ, ರಾಜದ್ವಾರೆ, ರಾಜದ್ವಾರದಲ್ಲಿ ನಿಂತ್ಕೊಂಡಿದ್ದಾಗ ಅಂದ್ರೆ ಅದು ಬಹುಮಾನ ಪಡೆಯಕ್ಕಿರ್ಬೋದು, ಶಿಕ್ಷೆ ತಗೊಳಕಿರ್ಬೋದು, ಯಾವಾಗಾದ್ರೂ ಸರಿ ರಾಜದ್ವಾರದಲ್ಲಿದ್ದಾಗ, ಸ್ಮಶಾನಾಚೆ ಅಂದ್ರೆ ಯಾರಾದ್ರೂ ಸತ್ತಿದ್ದಾಗ ದುಃಖದಲ್ಲಿ ಸ್ಮಶಾನದಲ್ಲಿದ್ದಾಗಲೂ ಕೂಡ, ಯಹ ತಿಷ್ಠತಿ ಸ ಬಾಂಧವ, ಯಾರು ನಮ್ಮ ಜೊತೆಯಲ್ಲೇ ನಿಂತಿರ್ತಾರೋ ಅವರು ಬಂಧುಗಳು. ಎಷ್ಟು ಚೆನ್ನಾಗಿದೆಲ್ಲ ಸ್ನೇಹಿತರೆ. ಅಂದ್ರೆ ನಾವು ಉತ್ಸವದಲ್ಲಿರ್ಲಿ, ಕಷ್ಟ ಕಾಲದಲ್ಲಿರ್ಲಿ, ದುರ್ಭಿಕ್ಷದಲ್ಲಿರ್ಲಿ, ಆ ಶತ್ರುಗಳು ನಮ್ಗೆ ತೊಂದರೆ ಕೊಡೋದಂಥ ಕಾಲ ಇದ್ದಿರಬಹುದು, ಆ ಅಥವಾ ಬರಗಾಲ ಇದ್ದಿರಬಹುದು, ರಾಜದ್ವಾರದಲ್ಲಿರ್ಬೋದು, ಸ್ಮಶಾನದಲ್ಲೂ ಸಹ ನಾನಿದ್ದೀನಿ ಅಂತ ನಮ್ಮ ಜೊತೆ ಯಾರಿರ್ತಾರೋ ಅವರು ನಿಜವಾದ ಬಂಧುಗಳು ಅಂತ ಈ ಸುಭಾಷಿತ ಹೇಳ್ತಾ ಇದೆ. ಎಷ್ಟ್ ಚೆನ್ನಾಗಿದೆಯಲ್ಲ. ನಮ್ಮಲ್ಲಿ ಎಷ್ಟು ಜನ ನಮ್ಮ ಬಂಧುಗಳು ಈ ರೀತಿ ಇದ್ದಾರೆ, ಅವ್ರನ್ನ ನಿಜವಾಗ್ಲೂ ಹೊಗಳೋಣ, ಅವ್ರನ್ನ ಅಪ್ರಿಶಿಯೇಟ್ ಮಾಡೋಣ, ನಾವು ಅವರ ಜೊತೆಯಲ್ಲಿ ನಿಲ್ಲೋಣ ಅಲ್ವಾ ಸ್ನೇಹಿತರೆ? ಆ ಸ್ನೇಹಿತರೆ, ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇವಾಗ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಇದನ್ನ ಬೇರೆಯವ್ರ ಜೊತೆ ಹಂಚ್ಕೊಳ್ಳಿ. ಸುಭಾಷಿತ ಬಹಳ ಚೆನ್ನಾಗಿದೆ. ಆಮೇಲೆ ನೀವೇನಾದ್ರೂ ಹೇಳೋದಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಪ್ಪದೇ ಬರೀರಿ. Thank you so much for listening. Thank you.